ಶಿವಲಿಂಗೇಗೌಡ ಅಂತೇಳಿ ಇದು 4ನೇ ಬಾರಿ ಸ್ಪರ್ಧೆ ಮಾಡಿದ್ದೀನಿ. 4ನೇ ಸಾರಿನೂ ಗೆದ್ದಿದ್ದೀನಿ. ಈ ಸಾರಿ ಸ್ವಲ್ಪ ಕಮ್ಮಿ ಅಂತರದಲ್ಲಿ ಗೆದ್ದಿದ್ದೀನಿ, 16 ಮತಗಳಿಂದ ಗೆದ್ದಿದ್ದೀನಿ. ನನ್ನ ಕೈಲಾದ ಸಹಾಯನ ರೈತರು ಮಾಡುವಂಥ ಒಂದು ತೀರ್ಮಾನ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೋಸ್ಕರ ಏನೇ ಮಾಡಿ ಬೋರ್ಡ್ ಹಿಡಿಯುವ ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಬಟ್ ಭಗವಂತ ಏನು ಮಾಡ್ತಾನೆ ಅದು ನೋಡಿ, ನಮ್ಮ ಲೀಡರ್ಗಳ ಸಹಕಾರದಲ್ಲಿ, ಅವ್ರ ಮಾರ್ಗದರ್ಶನದಲ್ಲಿ ನಾನು ಮುಂದುವರಿತೀನಿ.
ಮುಂದಿನ ನಿಮ್ಮ ಗುರಿ ಹೇಗೆ? ನಿಮ್ಮ ಒಂದು
ರೈತರಿಗೆ ಸಹಾಯ ಮಾಡಬೇಕು. ಬರುವಂಥ ಏನೇ ಬರಲಿ ಅದನ್ನ ರೈತರಿಗೆ ಕೊಡಿಸಿ ರೈತರಿಗೆ ಒಳ್ಳೇದು ಮಾಡಿಕೊಡುವ ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ನನ್ನ ಹೆಸರು ಟಿ.ಬಿ. ಶಿವಲಿಂಗೇಗೌಡ ಅಂತೇಳಿ, ತಗ್ಗಳ್ಳಿ 3ನೇ ಕ್ಷೇತ್ರದಿಂದ ಆಯ್ಕೆಯಾಗಿದೆ.
ಗೆಲುವು ನಮ್ಮ ಶಿವಳ್ಳಿ ಕ್ಷೇತ್ರದ ಜನತೆಗೆ ಹಾಗೂ ನನಗೆಲ್ಲ ವೋಟ್ ಮಾಡಿದ ಎಲ್ಲ ಜನತೆಗೂ ಈ ಗೆಲುವು ಸಮರ್ಪಣೆ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ಹಾಗೂ ನನ್ನೆಲ್ಲ ಮುಖಂಡರಿಗೂ, JDS ಮುಖಂಡರಿಗೂ ಹಾಗೂ ನಮ್ಮ ಮೊದಲನೇದಾಗಿ ರಾಮಚಂದ್ರನವರು ಹಾಗೂ ನಮ್ಮ CS ಪುಟ್ಟರಾಜನವರು ಅವರೆಲ್ಲ ಬೆಂಬಲಿತವಾಗಿ ನನ್ನ ನಿಲ್ಲಿಸಿದರು. ನಾನು ಗೆದ್ದು ಈಗ.
ಎಷ್ಟು ಮತಗಳಿಂದ ಅಂತರ್ಗತ?
ನಿಮ್ಮದು
ಈಗ ಟೋಟಲ್ 49 ಮತ, 16 ಮತಗಳ ಅಂತರದಿಂದ ಗೆದ್ದಿದ್ದೀನಿ.
ಅದರಲ್ಲಿ ಎಷ್ಟು? ಎಷ್ಟು ನಿಮ್ಮ ಮುಂದಿನ ಗುರಿ ಏನು?
ನಮ್ಮ ಮುಂದಿನ ಗುರಿ ಜನಸೇವೆ, ಆರ್ಥಿಕವಾಗಿ ಜನಗಳನ್ನ ಸದೃಢ ಮಾಡೋದು, ಅದೇ ನಮ್ಮ ಜನಗಳ ಸೇವೆ ಮಾಡೋದು ಮತ್ತು ಬರುವಂಥ ಸರ್ಕಾರದಿಂದ ಏನೇನೇನು ಅನುದಾನಗಳು ಬರುವಂಥ ಬಡವರಿಗೆ ತಲುಪಿಸುವುದು, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಶ್ರೇಯಸ್ ಗೌಡ.
4ನೇ ಬಾರಿ ವಿಜಯೋತ್ಸವ ಆಚರಿಸಿದ ತಗ್ಗಳ್ಳಿ ಶಿವಲಿಂಗೇಗೌಡರು ಉತ್ತಮ ಸೇವೆ ಹಾಗೂ ಜನಸಂಪರ್ಕ ಹೊಂದಿದ್ದು 4ನೇ ಬಾರಿಯೂ ಕೂಡ ಜಯಶೀಲರಾಗಿ PLD ಬ್ಯಾಂಕಿನಲ್ಲಿ ಅಭಿವೃದ್ಧಿಯತ್ತ ಸಾಗುತ್ತಿದ್ದಾರೆ.